Hey guys, good morning, welcome back to my YouTube channel. ಎಂಚೊಲ್ಲರ್ಗೆ ಮಾತೆರ್ಲ ಸೌಖ್ಯನ? ಯಾನ್ಲ ಸೌಖ್ಯ ಉಲ್ಲ. ಇನಿ ಯಾನ್ ಒಂಜಿ ಫ್ರೈಡೆ ವ್ಲಾಗ್ನ ಮಲ್ತೊಂದುಲ್ಲೆ. ಫ್ರೈಡೆ ವ್ಲಾಗ್ಡ್ ಎಂಕ್ ಪ್ರೀವಿಯಸ್ ವ್ಲಾಗ್ಡ್ ಮಸ್ತ್ ವೀಡಿಯೋಟು ಸುಮಾರು ಜನ ಕೇಂದಿತ್ತೆರ್ ಪಂಡ ಲಿಪ್ಸ್ ಡಾರ್ಕ್ ಇಪ್ಪುನ ಅವೆನ್ ಎಂಚ Remove ಮಲ್ಪುನೆ, ಕೀನಾಂಡಲ ಸೊಲ್ಯೂಷನ್ ಕೊರ್ಲೆ, ಹೋಮ್ ರೆಮಿಡಿ ಪನ್ಲೆ ಪಣೊಂದು ಮಸ್ತ್ ಜನ ಕೇನೊಂದಿತ್ತೆರ್. ಐಕಾದ್ ಆತ ಜನ ಕೇನೊಂದಿಪ್ಪುನಾಗ ಐಕ್ ಸೊಲ್ಯೂಷನ್ ಕೊರ್ಪುನ ನಮನ ಕರ್ತವ್ಯ ಪಂದತ್ ಅವು ಎಂಕಲ ಒಂಥರ ಪನ್ಕಂದ ಆಪುಂಡು. ಐಕೋಸ್ಕರ ನಿಕ್ಲೆಗ್ ಎಂಕ್ ಗೊತ್ತಿಪ್ಪುನಂಚ ಅವೆನ್ ಶೇರ್ ಮಲ್ಪುಗ ಹೋಮ್ ರೆಮಿಡಿನ್ ಪಂದ್ ಯಾನ್ ಬೊಯ್ದಿನಿ. ಬೊಕ ಎರೆಗ್ ಬಿಲೀವ್ ಉಂಡು ತೂಲೆ ಅಕುಲ್ ಇಂದೆನ್ ಯೂಸ್ ಮಲ್ಪೊಲಿ. ಪ್ರೀವಿಯಸ್ ವ್ಲಾಗ್ಡ್ ಕ್ರೀಮ್ ಪೂರ ಪಂದಿತ್ತೆ ಯಾನ್, ಎನ್ನ ಸಬ್ಸ್ಕ್ರೈಬರ್ ಮತ್ತ್ ಕನತದ್ ಯೂಸ್ ಮಲ್ತೊಂದುಲ್ಲೆರ್. ಅರೆಗ್ ಎನ್ನ ಮಿತ್ತ್ ಬಿಲೀವ್ ಇಪ್ಪುನೈಟ್ ಆರ್ ಕನತದ್ ಯೂಸ್ ಮಲ್ತೊಂದುಲ್ಲೆರ್. ಅಂಚನೆ ನಿಕ್ಲೆಗ್ ಈ ವ್ಲಾಗ್ದ ಬಗ್ಗೆ ಎಲ್ಲ ಬಿಲೀವ್ ಆಂಡ ಸೊ ಮಲ್ಪೊಲಿ, ನಿಕುಲು ಇಷ್ಟ ಇಜ್ಜಿ ಇಪ್ಪನ್ನಕುಲು ಸ್ಕಿಪ್ ಮಲ್ಪೊಲಿ, ಓಕೆನಾ. ಎರೆಗ್ಲೆ ಯಾನ್ ಫೋರ್ಸ್ ಮಲ್ಪರ ಪೋಪುಜಿ. ಬೊಕ್ಕ ದಾದಾಂಡಲ ಸೈಡ್ ಎಫೆಕ್ಟ್ ಆಪುನ ಓಲ ಯಾನ್ ಹೋಮ್ ರೆಮಿಡಿ ನಿಕಲ್ನೊಟ್ಟಿಗೆ ಯಾನ್ ಶೇರ್ ಮಲ್ಪುಜಿ. ಬೊಕ್ಕ ದಾದಾಂಡಲ ಆಂಡ ಬೊಕ್ಕ ಎನ್ನ ಮಿತ್ತ್ ಬರ್ಪುಂಡು. ಐಕೋಸ್ಕರ ಅಂಚಿತ್ನ ಓಲಾ ಯಾನ್ ಸೈಡ್ ಎಫೆಕ್ಟ್ ಆಪಿನ ಅಂಚಿತ್ನ ಓಲಾ ನಿಕಲ್ನೊಟ್ಟಿಗೆ ಯಾನ್ ಶೇರ್ ಮಲ್ಪುಜಿ. ಬೊಕ್ಕ ದಾದಲ ಪ್ರಾಬ್ಲಮ್ ಎನರ್ದು ನಿಕ್ಲೆಗ್ ಆವರ ಬಲ್ಲಿ, ಆ ಕಾರಣಗೋಸ್ಕರ ಮಾತ್ರ, ಓಕೆನಾ. ಬೊಕ್ಕ ಈ ಟಾಪಿಕ್ ಮೇನ್ ಗೆತೊಂಡ್ರೆ ಯಾನ್ ಕಾರಣ ದಾದ ಪಂಡ ಎಂಕ್ ಮಸ್ತ್ ಎನ್ನ ಪ್ರೀವಿಯಸ್ ವ್ಲಾಗ್ ಪೂರ ಮಸ್ತ್ ಜನ ಕೇನೊಂದಿತ್ತೆರ್, ದಾನೆ ಈರ್ನ Dark lips ಆತ್ Dark lips ಆತ್ ನಂದು ಪಂದ್ ಎಂಕ್ ಮಂಡೆ ಬೆಚ್ಚ ಆತಿದ್ದೆ. ಸೇಮ್ ಕ್ವಶನ್ ಮಾತೆರ್ಲ ಪಾಡ್ವೆರ್ ಪುನ ಆತ್ Dark lips ಎಂಕ್ ಉಂಡ ಪಂದ್ ಎಂಕ್ ಮಂಡೆ ಬೆಚ್ಚ ಆವೊಂದಿತ್ತುಂಡು. ಆ ಉದ್ದೇಶಗೋಸ್ಕರ ಹೋಮ್ ರೆಮಿಡಿ ನಾನು ಸ್ಟಾರ್ಟ್ ಮಲ್ತೆ. ಹೋಮ್ ರೆಮಿಡಿ ಸ್ಟಾರ್ಟ್ ಮಲ್ತದ್ದು ಇತ್ತೆ ಆತೆ ಯಾನ್ ಒಂಜಿ ರಡ್ಡ್ ವಾರ ಮತ್ತೆ ನಂದು ಕಂಟಿನ್ಯೂಸ್ ಅದು ಆಲ್ರೆಡಿ ಎಂಕ್ ಒಂತೆ ಮಸ್ತ್ ರಿಸಲ್ಟ್ ಕೊರೊಂಬತ್ತಂಡು. ಪಿಂಕ್ ಪಿಂಕ್ ಲಿಪ್ಸ್ ಆತಂಡ ಮಸ್ತ್ ಎಂಕ್ Dark lips ಇತ್ತಂಡ. ಅಂಚಾದ್ ಯಾನ್ ಲಿಪ್ ಬಾಮ್ ಅವು ಒಂದು ಪೂರ ಪಾಡ್ನ ಬುಡ್ದೇ ಬುಡಿಯ ಈ ಉದ್ದೇಶಗೋಸ್ಕರ. ಇತ್ತೆ ದಾದ ಪಂಡ ಇತ್ತೆ ರಿಯಲ್ ಎಂಕ್ ಗೊತ್ತಂಡ್ ಈನ ಕಾರಣಕ್ಕೋಸ್ಕರ ಇಂಚ ಆಪುಂಡು, ಅಂಚನೆ ಈನ ಯೂಸ್ ಮಲ್ತದ ಸೈಡ್ ಎಫೆಕ್ಟ್ ಆಯಿನ ಇಂಚ ಆಪುಂಡು ಪಂದ್ ಎಂಕ್ ಇತ್ತೆ ಆಲ್ರೆಡಿ ಪೂರಲ ಗೊತ್ತಂಡ್. ಅವೆನ್ನ ನಿಂಗನೊಟ್ಟಿಗೆ ಶೇರ್ ಮಲ್ಪುಗ, ಐಕ್ ದಾದ ರೀಸನ್ ಪಂದ್ ಅವೆನ್ ಶೇರ್ ಮಲ್ಪುಗ ಪಂದ್ ಬೈದಿನಿ ಯಾನ್. ನಮ್ಮನ Dark lips ಉಂಡತ, Dark lips ಆವರ ಮೇನ್ ಕಾರಣ ದಾದ ಗೊತ್ತಾ? ನಮ್ಮ ಇಂಚ ಮಲ್ಪೋತ ನಮ್ಮ ಉಬ್ಬಿನ ನಮ್ಮನ ಲಿಪ್ಸ್ಗ್ ಪೂರ ನಮ್ಮ ತಾಗವತ ಅವೇ ಮೇನ್ ರೀಸನ್. ಅವು ಅಂಚೆ ಏಪೊಗ್ಲಾ ಮಲ್ಪರ ಪೋರ ಬಲ್ಲಿ. ಮಟ್ ಎಂಕಂತೂ ಮಸ್ತ್ ಮಸ್ತ್ ಅಭ್ಯಾಸ ಉಂಡು ಅಂಚ ಮಲ್ತೊನ್ನ. ಅವೊಂಜಿ ಸ್ಕಿಪ್ ಮಲ್ತೊಂಡು ಉಂಡತ ನಮನ ಲಿಪ್ಸ್ ಎಡ್ಡೆಡೆ ಇಪ್ಪುಂಡು. ಅವು ಈನಿಕಂದು ಗೊತ್ತುಜ್ಜಿ, ಅವು ಅಂಚನೆ ಅವು ನಮನ ಉಬ್ಬಿ ತಾಗಿನಾತ ಲಿಪ್ಸ್ಗುಂಡತ ಅವು ಡಾರ್ಕ್ ಜಾಸ್ತಿ ಆವೊಂದು ಪೋಪುಂಡು ಅಂಚ. ಬೊಕ್ಕ ಕೆಲವು ಜನ ಪನ್ಪೆರ್ ಲಿಪ್ಸ್ಟಿಕ್ ಜಾಸ್ತಿ ಯೂಸ್ ಮಲ್ತದ್ ಡಾರ್ಕ್ ಆಪ್ಸನ್ ಲಿಪ್ಸ್ ಪಂದ್. ಅಂಚ ಪಂದ್ ಯಾನ್ ಲಿಪ್ಸ್ಟಿಕ್ಕೇನೆ ಯೂಸ್ ಮಲ್ಪುಜಿ.
ಒವಾ ಒಂಜಿ ರೀಲ್ಸ್ ಮಲ್ಪುನಗ ಆವಡ್ ಅಥವಾ ಪಿದಯಿ ಪೋನಗ ಆವಡ್, ಪಿದಯಿ ಪೋನಗ ಪಂಡ ಒವ್ವಾಂಡ ಮ್ಯಾರೇಜ್ಗ್ ಅಂಚ ಇತ್ತ್ಂಡ ಮಾತ್ರ ಅವ್ಲದ ಬಂಗಗ್ ಒಂಚೂರು ಪಾಡೊಂಬೆ ಆತೆ. ಅವೆನ್ ಬುಡಿಯಡ ಬೊಕ್ಕಲ ಜಾಸ್ತಿ ಆತುಂಡು ತೋಜುಂಡು. ಎನ್ನ ಹಸ್ಬೆಂಡ್ ಅವ್ಲೆ ಒಚ್ಚುವೆರ್. ಅಂಚಾದ್ ಯಾನ್ ಲಿಪ್ಸ್ಟಿಕ್ಕೇ ಯಾನ್ ಯೂಸ್ ಮಲ್ಪುಜಿ, ಬೊಕ್ಕ ಎಂಕ್ ಎಂಚ Dark lips ಬತ್ತುಂಡು ಅಂದ. ಅಂಚನೆ ಕೆಲವು ಕೆಲವು ಉಪ್ಪುಂಡು ಗೊತ್ತಂಡ. ಇತ್ತೆ ಎನ್ನ ಅಕ್ಕನಲ Dark ಲಿಪ್ಸೇ ಇಪ್ಪುನು. ಅಕ್ ಅಲ್ಲಿಗ್ ಪೂರ ಜನ ಪಣೊಂದಿತ್ತೆರ್, ಈ ದಾದ ಸಿಗರೇಟ್ ಒಯ್ಪುವನ, ಮಾರುತಿ ತಿನ್ಪನ ಪೂರ ಪಣೊಂದಿತ್ತೆರ್. ಅಪ್ಪುಜಿ ಆಂಡ ಒಂತೆ ಆಂಡಲ ಕಮ್ಮಿ ಮಲ್ತೊನ್ ಒಂತೆ ಆಂಡಲ ಕಮ್ಮಿ ಮಲ್ತೊನೊಲಿ, ಐಕೆ ಹೋಮ್ ರೆಮಿಡೀಸ್ ಉಂಡು. ಎಂಕ್ ಆಲ್ಮೋಸ್ಟ್ ಆದಿತ್ತ ನಾಲ್ ಒಂಜಿ ಮೂಜಿ ನಾಲ್ ಹೋಮ್ ರೆಮಿಡೀಸ್ ಗೊತ್ತುಂಡು. ಅವೆನ್ ಯಾನ್ ನಿಕಲ್ನೊಟ್ಟಿಗೆ ಇತ್ತೆ ಶೇರ್ ಮಲ್ಪೆ, ಓಕೆನಾ? ಫಸ್ಟ್ ಟಿಪ್ಸ್ ಬತ್ತದ, ಫಸ್ಟ್ ಹೋಮ್ ರೆಮಿಡಿ ಬತ್ತದ. ನೆಕ್ಕ್ ದಾದ ಪೂರ ಬೋಡು ಅಂದ್ ಪಂಡ ಟರ್ಮರಿಕ್, ಅಂಚನೆ ಹನಿ, ಬೊಕ್ಕ ಶುಗರ್, ಕೊಕೊನಟ್ ಆಯಿಲ್, ಓಕೆನಾ? ಈತ್ ಬೋಡು. ಕುಡೊರ ಪನ್ಪೆ, sugar, honey, coconut oil, turmeric powder, ಓಕೆನಾ? ಈ ನಾಲ್ ಐಟಮ್ ನಿಕ್ಲೆಗ್ ಬೋಡು. ಈ ನಾಲ್ ಐಟಮ್ ಉಂಡತ ನಿಕ್ಲೆಗ್ ಇನ್ನ ವೀಡಿಯೋ ತೂಪುನಕ್ಲೆಗ್ ಮಾತೆರೆಗ್ಲ ಇಂಗ್ಲೀಷ್ ಬರ್ಪುಂಡು ಪಂದ್ ಎನ್ನೊಂದುಲ್ಲೆ. ಅರ್ಥ ಆಯಿಜಿಂಡ ಕನ್ನಡಡೊರ ನಿಕ್ಲೆಗ್ ಪನ್ಪೆ. ಸಕ್ಕರೆ, ಅಂಚನೆ ಜೇನುತುಪ್ಪ, ಬೊಕ್ಕ ತಾರೈದ ಎಣ್ಣೆ, ಅಂಚನೆ ಮಂಜೊಲ್ದ ಪೊಡಿ ಉಂಡತ ಅವೇನು. ಈ ನಾಲವೆನ್ಲ ಒಂಜಿ ಬೌಲುಗ್ ಪಾಡ್ದು ಮಿಕ್ಸ್ ಮಲ್ತೊನ್ಲೆ, ಪೊರ್ಲು ಮಲ್ತ್ ಮಿಕ್ಸ್ ಮಲ್ತೊನೊಡು. ಐಟ್ ನಿಕುಲು ಹನಿ ಜಾಸ್ತಿ ಪಾಡೊಡು. ಹನಿ ಜಾಸ್ತಿ ಪಾಡ್ನಾತ್ ಎಡ್ಡೆ, ನಮ್ಮನ ಲಿಪ್ಸ್ ಎಡ್ಡೆ ಒಂಥರ ಅಂಟಂಟ ಆಪುಂಡವು. ಬೊಕ್ಕ ಅವೆನ್ ಬೊಕ್ಕ ಕ್ಲೀನ್ ರಿಮೂವ್ ಮಲ್ತೊನೊಲಿ, ದಾಲ ಉಂದಾಪುಜಿ. ಶೋಕ್ ಮಲ್ತದ ಹನಿ ಜಾಸ್ತಿ ಪಾಡ್ನೈತ್ ನಮಕೆ ಎಡ್ಡೆ, ಗೊತ್ತಾಂಡ? ಅವೇನ್ ಪಾಡ್ದು ಶೋಕ್ ಮಲ್ತದ್ ನಿಕಲ್ನ ಲಿಪ್ಸ್ ಗೊಂಡತ ಸ್ಕ್ರಬ್ ಮಲ್ತೊನೊಡು. ಸ್ಕ್ರಬ್ ಮಲ್ತೊನೊಡು ದುಂಬು ನಿಕುಲು ಶೋಕ್ ಮಲ್ತದು ಪೊರ್ಲು ಮಲ್ತದು ಫೇಸ್ ವಾಶ್ ಮಲ್ತೊಂದು ಬರೊಡು. ನಿಕುಲು ಒವ್ವೇ ಶ್ಯಾಂಪು ಯೂಸ್ ಮಲ್ತೊಂದಿಪ್ಪೊಲಿ ಅಥವಾ ಫೇಸ್ಗ್ ಸಾಬೂನು ಆದಿಪ್ಪಡ್, ಫೇಸ್ ವಾಶ್ ಮಲ್ಪುನ ಆವಡ್, ಪೂರ ಮಸ್ತ್ ಕೆಲವು ಯೂಸ್ ಮಲ್ಪುವೆರ್ ಅತ ಪ್ರಾಡಕ್ಟ್ ಮಾತ. ಒವ್ವೇ ಪ್ರಾಡಕ್ಟ್ ನಿಕುಲು ಯೂಸ್ ಮಲ್ತದು ಫೇಸ್ ವಾಶ್ ಮಲ್ತೊಂದು ಬಲೆ. ಬತ್ತದು ಬೊಕ್ಕ ಕೆಲವರ ನಮ ದಾದ ಮಲ್ಪ ಪಂಡ ಫೇಸ್ ವಾಶ್ ಮಲ್ಪುನಗ ಉಂಡತ ಈ ಕಣ್ಣುದ ಸೈಡ್ಗ್ ಬೊಕ್ಕ ನಮ್ಮ ಲಿಪ್ಸ್ಗ್ ಜಾಸ್ತಿ ನಮ ಪ್ರಾಮುಖ್ಯತೆ ಕೊರ್ಪುಜ ಅಂದ. ಇತ್ತೆ ಫೇಸ್ ವಾಶ್ ಮಲ್ಪುನಗ ನಿಕುಲು ಲಿಪ್ಸ್ಗ್ಲ ಇಂಚ ಉಜ್ಜೊಂದು ಕುಲ್ಲುವರ ಇಜ್ಜತ, ಖಾಲಿ ಇಂಚ ಫೇಸ್ ವಾಶ್ ಮಲ್ಪುವ ಬರ್ಪ. ಆಂಡ ಲಿಪ್ಸ್ಲ ಪೊರ್ಲು ಮಲ್ತ್ ದೆಕ್ಕುದು ಫೇಸ್ ವಾಶ್ ಮಲ್ತದು ಬಲೆ. ಬತ್ತದ ಆಯಿ ಬೊಕ್ಕ ಶೋಕ್ ಮಲ್ತ್ ಪೊರ್ಲು ಮಲ್ತದು ಯಾಪನ್ನಿ ಹೋಮ್ ರೆಮಿಡಿ ಉಂಡತ ಅವೆನ್ ಲಿಪ್ಸ್ಗ್ ಪೂರ ಇಂಚ ಸ್ಕ್ರಬ್ ಮಲ್ತೊನೊಡು. ಸ್ಕ್ರಬ್ ಮಲ್ತಾಯಿ ಬೊಕ್ಕ ಒಂಜಿ ಐನ್ ಪತ್ತ್ ನಿಮಿಷ ಬುಡ್ಲೆ. ಐನ್ ಪತ್ತ್ ನಿಮಿಷ ಬುಡ್ದು ಪೊರ್ಲು ಮಲ್ತುಡು ಟಿಶ್ಯೂಡ್ ಆವಡ್ ಅಥವಾ ಒಯ್ಟೆ ನಿಗಲ್ನ ಕುಂಟುಡಾವಡ್ ಇಂಚ ಕ್ಲೀನ್ ಮಲ್ತುದು ಒಚ್ಚೊನ್ಲೆ. ಕ್ಲೀನ್ ಮಲ್ತುದು ಒಚ್ಚೊಂದು ನೆಕ್ಸ್ಟ್ ವ್ಯಾಸ್ಲಿನ್ ಉಂಡತ, ವ್ಯಾಸ್ಲಿನನ್ನು ಪೂಜೊನೊಡು. ವ್ಯಾಸ್ಲಿನ್ ಪೂಜುದು ದೀವೊಡು, ಓಕೆನಾ? ವ್ಯಾಸ್ಲಿನ್ ಆವಡ್, ವ್ಯಾಸ್ಲಿನ್ ಇತ್ತಿನ ವ್ಯಾಸ್ಲಿನ್ ಪೂಜುದು ದೀಲೆ. ಇಜ್ಜಿಂಡ ಕೊಕೊನೆಟ್ ಆಯಿಲ್ ಬರ್ಪುಂಡತ, ಪ್ಯೂರ್ ಕೊಕೊನೆಟ್ ಆಯಿಲ್ ಬೋಡು. ಅವೇನು ಅವೆಲ್ಲ ಇಂಚನೆ ಪೂಜುದು ದೀವೊನ್ಲೆ, ಗೊತ್ತಾಂಡ? ಅವೇನು ಕರೆಕ್ಟಾದ್ ನಿಕುಲು ರಡ್ಡ್ ಮೂಜಿ ವಾರ ಮಲ್ತೊಂಡುಂಡತ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ತಿಕ್ಕುಂಡು. ಒವ್ವೇ ಹೋಮ್ ರೆಮಿಡಿ ಆವಡ್ ನಮ ಯೂಸ್ ಮಲ್ತಿದ ತಕ್ಷಣ ನಮಕ್ ರಿಸಲ್ಟ್ ತಿಕ್ಕೊಡು ಪಂಡ ತಿಕ್ಕುಜಿ. ಅವಂತೂ ಹಂಡ್ರೆಡ್ ಪರ್ಸೆಂಟ್ ಯಾನ್ ಪನ್ಪೆ. ಒವ್ವೇ ಕ್ರೀಮ್ ಯೂಸ್ ಮಲ್ತೊಂದಿಪ್ಪೊಲಿ, ಒವ್ವೇ ನಿಕುಲು ಬೇತೆ ಒವ್ವಾ ಪ್ರಾಡಕ್ಟನ್ನು ಯೂಸ್ ಮಲ್ತೊಂದಿಪ್ಪೊಲಿ, ಪಾಡ್ನೆ ತಕ್ಷಣ ನಿಂಕ್ ಬರೋಡು ರಿಸಲ್ಟ್ ಪಂಡ ಬರ್ಪುಜಿ, ಖಂಡಿತ ಬರ್ಪುಜಿ. ಐಕೋಸ್ಕರ ವೆಯ್ಟ್ ಮಲ್ಪೊಡು. ಏನೇ ಕಾರಣದಲ್ಲ ಇತ್ತೆ ವೆಯ್ಟ್ ಮಲ್ತೊಂದು ಇಪ್ಪೊಡು. ವೆಯ್ಟ್ ಮಲ್ತುಂಡ ಮಾತ್ರ ರಿಸಲ್ಟ್ ತಿಕ್ಕುಂಡು. ಸೊ ಉಂದೆಲ್ಲ ತಾಳ್ಮೆಡ್ ಒಂಜಿ ರಡ್ಡ್ ಮೂಜಿ ವಾರ ಮಲ್ಪುಲೆ. ಒಂಜಿ ವಾರ ಮಲ್ತದ್ ಬುಡ್ದು ಬೊಕ್ಕ ಆರ್ ಪನ್ನೆ ಪೂರ ಸುಳ್ಳೆಯ ಪೊಕ್ಕಡೆಯ ಪಂದ ಐಕ್ ಯಾನ್ ಹೊಣೆ ಅತ್, ಓಕೆನಾ? ಈಗ ಕಂಟಿನ್ಯೂಸ್ ಯೂಸ್ ಮಲ್ತನ ಮಾತ್ರ ನಿಕ್ಲೆಗ್ ನೆಟ್ ರಿಸಲ್ಟ್ ತಿಕ್ಕೊಂಡು, ಓಕೆನಾ? ಟಿಪ್ಸ್ ಬತ್ತದ. ಸೆಕೆಂಡ್ ಹೋಮ್ ರೆಮಿಡಿಕ್ ಬೋಡಾಯಿನ ಐಟಮ್ ಬತ್ತದ ಕಾಫಿ ಪೌಡರ್, ಶುಗರ್ ಅಂಚನೆ ಹನಿ. ಮೂಜವೆಲ್ಲ ಮಿಕ್ಸ್ ಮಲ್ತೊನೊಡು. ಮಿಕ್ಸ್ ಮಲ್ತದು ಶೋಕ್ ಮಲ್ತದು ಸೇಮ್ ಮೆಥಡ್ ಅವೆಲ್ಲ ಸ್ಕ್ರಬ್ ಮಲ್ತದ ನೆಟ್ಟೆ ಪೂಜೊನೊಡು. ನೆಟ್ ನಿಕ್ಲೆಗ್ ಕಾಫಿ ಪೌಡರ್ ಒಂಜಿ ಎಕ್ಸ್ಟ್ರಾ ಆತೆ, ಹನಿ ಸೇಮ್ ಎಕಡಿತ್ಲೆಕನೆ ಆ್ಯಂಡ್ ಹಾ ಒಂದು ಏನ ಶುಗರ್ ಸೇಮ್ ಅವಲ ಸೇಮ್. ಅವೆನ್ ಸ್ಕಿಪ್ ಮಲ್ಪೊರ್ಚಿ. ಅವೆನ್ಲ ಪಾಡ್ದು ನೆಕ್ಸ್ಟ್ ನೆಕ್ಸ್ಟ್ ಎಕ್ಸ್ಟ್ರಾ ಪಂಡ ಕಾಫಿ ಪೌಡರ್. ಕಾಫಿ ಪೌಡರ್ ಅಂಚನೆ ಶುಗರ್ ಅಂಚನೆ ಹನಿ ಉಂದೆನ್ ಮೀ ಮೂಜವೆಲ್ಲ ಮಿಕ್ಸ್ ಮಲ್ತದು ಸೇಮ್ ಸ್ಕ್ರಬ್ ಮಲ್ತೊನ್ಲೆ. ಒವಾಂಡ ಒಂಜಿ ಹೋಮ್ ರೆಮಿಡಿನ ಕಂಟಿನ್ಯೂಸ್ ಅದು ಯೂಸ್ ಮಲ್ತೊಂಬಲೆ. ಯಾನ್ ದಾಯೆಗಿಂದ್ ರಡ್ಡ್ ಮೂಜಿ ಹೋಮ್ ರೆಮಿಡಿ ನಿಕ್ಲೆ ಪಣೊಂದುಲ್ಲೆ ಪಂಡ ಒಂಜಿ ಐಟಮ್ ಇಜ್ಜಿಂಡ ಬೊಕ್ಕೊಂಜಿ ಐಟಮ್ ಯೂಸ್ ಮಲ್ತಂದು ನಿಕುಲು ಮಲ್ಪೊಲಿ ಅತ್ತ ಐಕಾದ್. ಬೊಕ ಕಾಫಿ ಪೌಡರ್ ನಿಕುಲು ಯೂಸ್ ಮಲ್ಪುನಗ ಮೇನ್ ಆದ್ ದಾದ ಪಂಡ ಪ್ಯಾಕೆಟೆಡ್ ಮಾತ ಬರ್ಪುನತ ಕಾಫಿ ಪೌಡರ್ ಅವು ಅತ್ತು. ಇತ್ತೆ ಮಾಮೂಲಿ ಚಾತ ಪೊಡಿದ ಲೆಕ್ಕ ಕಾಫಿ ಪೌಡರ್ ಬರ್ಪುಂಡತ ಅಂಚ ಪೂರ ಅವೆನ್ ಪೂರ ಯೂಸ್ ಮಲ್ಪರೆ ಬಲ್ಲಿ. ಇನ್ಸ್ಟಂಟ್ ಆದ್ ಬರ್ಪುಂಟಲ್ಲ ಇತ್ತೆ ಬ್ರೂ, ಸನ್ರೈಸ್ ಏನನ ಉಂಡತ ಅವು ಮಾತ ಮಿಕ್ಸ್ ಮಲ್ತೊನ್ನ ಬರ್ಪುಂಡತ್ತ ಪೇರುಗು ರಡ್ಡ್ ರೂಪಾಯಿದ ಮೂಜಿ ರೂಪಾಯಿದ ಅಂಚಿತ್ನ ಅವೇನೆ ಯೂಸ್ ಮಲ್ಪೊಡು. ಅಂಚಿತ್ನ ಅವೇನು ಯೂಸ್ ಮಲ್ತದ ಅವೆನ್ನ ಸ್ಕ್ರಬ್ ಮಲ್ತೊನ್ನು ಪೊರ್ಲು ಮಲ್ತದ. ಬೊಕ ಸೇಮ್ ಮೆಥಡ್ ರಿಮೂವ್ ಮಲ್ತಾಯಿ ಬೊಕ ನಿಗಲು ಟಿಶ್ಯೂಡ್ ಅಥವಾ ಕುಂಟುಡು ರಿಮೂವ್ ಮಲ್ತಾಯಿ ಬೊಕ ವ್ಯಾಸ್ಲಿನ್ ಅಥವಾ ಕೊಕೊನೆಟ್ ಆಯಿಲ್ ಪೂಜಿದ್ ಬುಡೊಡು, ಓಕೆನಾ? ಹೋಮ್ ರೆಮಿಡಿ ಬತ್ತದ ಕಾಫಿ ಪೌಡರ್, ಅರಿತ ಪೊಡಿ ಉಂಡತ ರೈಸ್ ಫ್ಲೋರ್ ಅವು, ಬೊಕ್ಕ ಟರ್ಮರಿಕ್ ಈ ಮೂಜು ಅವೇನು ಮಿಕ್ಸ್ ಮಲ್ತದು ಪೂಜೊನೊಲಿ. ಸೇಮ್ ಮೆಥಡ್, ಓಕೆನಾ? ಅವೇನು ಮೂಜವೆಲ್ಲ ಮಿಕ್ಸ್ ಮಲ್ತದು ಪಾಡೊನೊಲಿ. ಇತ್ತೆ ನೆಕ್ಸ್ಟ್ ಫೋರ್ತ್ ಹೋಮ್ Fourth home remedy fourth home remedy ಉಂಡತ್ತ ನಿಕ್ಲೆಗ್ ಮೇನ್ ಯೂಸ್ ಮಲ್ತಂಡ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ತಿಕ್ಕೊಂಡು. ಯಾನಂತೂ ಖಂಡಿತ ಪನ್ಪೆ. ಆಂಡ ಎಂಕಂತೂ ಅವೆನ್ ನಾಡ್ರೆ ಮಸ್ತ್ ಬಂಗುಂಡು. ಇಪ್ಪುನಕುಲು ಯೂಸ್ ಮಲ್ತೊನ್ಲೇ ಪನ್ಪುನ ಕಾರಣಕ್ಕೋಸ್ಕರ ಉಂದೆನ್ ನಿಕಲ್ನೊಟ್ಟಿಗೆ ಯಾನ್ ಶೇರ್ ಮಲ್ತೊಂದೆ. ಉಂದು ನಿಕುಲು ಯೂಸ್ ಮಲ್ತಂಡ ಹಂಡ್ರೆಡ್ ಪರ್ಸೆಂಟ್ ಯಾನಂತೂ ಗ್ಯಾರಂಟಿ ಕೊರ್ಪೆ ಯೂಸ್ ಆಪುಂಡು, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊರ್ಪುಂಡು ಯಾನಂತೂ ಖಂಡಿತ ಪನ್ಪೆ. ದಾಯೆ ಪಂಡ ಉಂದು ದಾಳಿಂಬೆ ಉಂಡತ್ತ, ದಾಳಿಂಬೆ ಐತ ಉಂದು ಬರ್ಪುಂಡತ್ತ ಪೂ, ದಾಳಿಂಬೆದ ಪೂ ಪತ್ತೊಂಬತ್ತದು ಗ್ರೈಂಡ್ ಮಲ್ಪೊಡು. ಗ್ರೈಂಡ್ ಮಲ್ತದ ಐತ ರಸ ಬರ್ಪುಂಡು ತೂಲೆ, ಅವೆನ್ ಲಿಪ್ಸ್ಗ್ ಪೂಜೊನೊಡು. ಕಂಟಿನ್ಯೂಸ್ ಆದ್ ನಿಕುಲು ಒಂಜಿ ತಿಂಗೊಲು ಮುಟ್ಟ ಪೂಡಿ ಪೂಜೊಂದು ಬತ್ತನ ಅಥವಾ ರಡ್ಡ್ ಮೂಜಿ ವಾರ ಪೂಜೊಂದು ಬತ್ತನ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊರ್ಪುಂಡು. ಯಾನಂತೂ ಖಂಡಿತ ಪನ್ಪೆ. ಎಂಕಂತೂ ದಾಳಿಂಬೆದ ಪೂವೇ ತಿಕ್ಕುಜಿ, ಅಂಚಾದ್ ಎಂಕ್ ಬಂಗ ಆತಿನಿ. ಇಜ್ಜಿನ ಫಸ್ಟ್ ಕನತದ ಅವೇನೇ ಮಲ್ಪುನಿ ಯಾನ್. ಅವು ಇಜ್ಜಂದೆ ಇತ್ತೆ ಬಾರಿ ಬಂಗ ಆತಿನಿ. ಕೆಲವು ಜನಕ್ಕೆ ಇಲ್ಲಡ್ ಇಪ್ಪುಂಡು, ಇಲ್ಲಡ್ ಇತ್ತಿನಕುಲು ಕೇರ್ಲೆಸ್ ಮಲ್ತೊಂದು ಇಪ್ಪೆರ್, ಅವೆನ್ ಯೂಸ್ ಮಲ್ಪುಜೆರ್. ಐಕೋದ್ ಯಾನ್ ಪನ್ಪುನು ಇತ್ತಿನಕುಲು ಯೂಸ್ ಮಲ್ಪುಲೆ, ಬೆಸ್ಟ್ ರಿಸಲ್ಟ್ ಕೊರ್ಪುಂಡು. ಓಕೆನಾ? ಎಂಚ ಇತ್ತುಂಡು ಹೋಮ್ ರೆಮಿಡಿ ಅತ್ ನಿಕ್ಲೆಗ್ ಏತ್ ಟ್ರಸ್ಟ್ ಆಪುಂಡ ನಿಂಗೆ ಗೊತ್ತಿಜ್ಜಿ. ಯಾನ್ ಪಣೊಂದು ಪೋಯೆ ಬೊಕ್ಕ ಓಲ ಕಾಪಿ ಮಲ್ತುದು ಪನ್ಪುನಂಚಿತ್ತಿನ ಅವಶ್ಯಕತೆ ಎಂಕಿಜ್ಜಿ. ಎಂಕ್ ಇಲ್ಲಡ್ ಎಂಕುಲು ಈನ ಪೂರ ಮಾಮೂಲಿ ಯೂಸ್ ಮಲ್ಪ ಅವೆನ್ ನಿಕ್ಲೆನೊಟ್ಟಿಗೆ ಯಾನ್ ಶೇರ್ ಮಲ್ತೆ ಆತೆ. ನಮಕ್ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬತ್ತಿನ ನಿಕಲ್ನೊಟ್ಟಿಗೆ ಯಾನ್ ಎಂಕುಲು ಶೇರ್ ಮಲ್ಪುವ ಆತೆ ಉದ್ದೇಶ, ಬೊಕ್ಕ ದಾದಲ ಅತ್ತ್. ಇನಿತ ಲಾಗ್ಡ್ ಮಿತ್ತ್ ನಿಕ್ಲೆನ ಟ್ರಸ್ಟ್ ಇತ್ತಿನ ಯೂಸ್ ಮಲ್ಪುಲೆ ಆತೆ. ಓಕೆನಾ? ಅಂಚ ಪಂದ್ ಇನಿತ ಲಾಗ್ ಯಾನ್ ಎಡೆಗೆ ಎಂಡ್ ಮಲ್ತೊಂದುಲ್ಲೆ. ಒಂತೆ ಆಂಡಲ ನಿಕ್ಲೆಗ್ ಯೂಸ್ಫುಲ್ ಆದಿತ್ತನ ಈ ವಿಡಿಯೋ ಆ ಒಂಜಿ ಮಿಸ್ ಮಲ್ಪಂದೆ ಲೈಕ್ ಮಲ್ಪುಲೆ. ಅಂಚನೆ ಏರ್ ಯನ್ನ ಪೊಸತ್ತು ವಿಡಿಯೋ ತೂವೊಂದುಲ್ಲರ್ತುಲೆ ಅಗಲು ಮಿಸ್ ಮಲ್ಪಂದೆ ಸಬ್ಸ್ಕ್ರೈಬ್ ಮಲ್ಪುಲೆ ಪಣೊಂದು ಈ ವ್ಲಾಗ್ ನಾನು ಇಡೆಗೆ ಎಂಡ್ ಮಲ್ತೊಂದುಲ್ಲೆ. Thank you for watching. Bye.
Yeah.